ಮಾಲು ಕೆಳಗಡೆ ಇಟ್ಟಿಲ್ಲ ಕೈಗೆ ಹಿಡ್ಕೊಂಡಿದಾರ ಬಿಡಿ ಅವ್ರನ್ನ ನೀವು ಕೆಳಗಡೆ ಇಟ್ಟರೆ ಹಿಡ್ಕೋಬೇಕು ಅವ್ರ ಕೈಯಲ್ಲಿ ಹಿಡ್ಕೊಂಡಿದಾರೆ ಮಾಲು ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಾ ಇದಾರೆ ಉದಾಯ್ತಾ ಮಾಲ್ ಕೆಳಗಡೆ ಇಡಬೇಕು ಕೆಳಗಡೆ ಇಟ್ಟರೆ ಎತ್ಕೋಬೇಕು ನೀವು ಬಿಡ್ರಿ ಅದೇನು ಕಳ್ತನ ಮಾಡಿದಾರ ಅದೇನು ಕಳ್ತನ ಮಾಡಿದಾರ ಬಿಡ್ರಿ ಅದನ್ನ ಕಳ್ತನ ಮಾಡಿದಾರ ಈ ತರ ಮಾಡ್ತೀರಾ ಅದನ್ನ ಅವರು ಇಟ್ಟಿಲ್ಲ ಇಟ್ಟಿಲ್ಲ ನೆಲದಲ್ಲಿ ಇಟ್ಟಿಲ್ಲ ಅವರು ಗೊತ್ತಾಯ್ತಾ ನೆಲದಲ್ಲಿ ಇಟ್ಟೇ ಇಲ್ಲ ಅವರು ಇಟ್ಟಿಲ್ಲ ಅವರು ಇಡ್ಕ ಅವ್ರು ಮಾರೇ ಇಲ್ಲ ಇಡ್ಕೊಂಡ್ ಬರ್ತಿದ್ರು ಅಷ್ಟೇ ಅವರು ಮಾರಿಲ್ಲ ಕೊಡಿ ಅವ್ರ ಕೈ ಬ್ಯಾಗ್ ಅದು ಬ್ಯಾಗ್ ಅದು ಬ್ಯಾಗ್ ಕೊಡಿಯೋದುನಾಡ್ರಿ ಬ್ಯಾಗ್ ಅವ್ರ ಕೈಲಿ ಬ್ಯಾಗ್ ಕೊಡಿ ಅವ್ರಿಗೆ ಆಯ್ತು ಹೊರಗಡೆ ಬಿಡಿ ಅವರು ಈ ತಗೊಂಡ್ಬಂದ್ರೆ ಅಷ್ಟೇ ಯಾಕೆ ಚಿತ್ಕಂತಾರೆ ಬ್ಯಾಗ್ಗಳು ಬ್ಯಾಗ್ಗಳು ಚಿತ್ಕೊಳ್ಳೋಕೆ ಯಾರಿಗೆ ಹೇಳಿಲ್ಲ ಇಲ್ಲಿ